ವೀಕ್ಷಕರೇ, ನಾವೀಗ ನೋಡ್ತಾ ಇರ್ಬೋದು ರಾಜಕಾರಣವನ್ನು. ಈ ರಾಜಕಾರಣದಲ್ಲಿ ಜಾತಿ ಅನ್ನೋದು ಯಾಕೆ ಮುಖ್ಯ ಆಗ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನ ನಾವೀಗ ಕೇಳ್ಕೊಬೇಕಾಗಿದೆ. ಯಾಕೆ ಕೇಳ್ಕೊಬೇಕಾಗಿದೆ ಅಂತ ಹೇಳಿದ್ರೆ, ಈ ರಾಜಕಾರಣ ಅನ್ನೋದು ಜಾತಿಯ ಸುತ್ತಲೇ ಗಿರಿಕಿ ಹೊಡಿತದೆ, ಜಾತಿ ಧರ್ಮಗಳ ಸುತ್ತಲೇ ಗಿರಿಕಿ ಹೊಡಿತಾ ಇರಬೇಕಾದ್ರೆ ಈ ಜಾತಿ ಆಯಾಮದಲ್ಲಿ ರಾಜಕಾರಣಗಳನ್ನ ನೋಡೋಣ. ಯಾಕೆ ಜಾತಿ ಅನ್ನೋದು ರಾಜಕಾರಣದಲ್ಲಿ ಅಷ್ಟು ಮುಖ್ಯವಾಗ್ತಾ ಇದೆ, ಅದಕ್ಕೆ ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅಂತ. ಮೊದಲನೇದಾಗಿ ನಾವಿಲ್ಲಿ ನೋಡ್ಕೊಬೇಕಾಗಿರೋದು ಸರ್ಕಾರವನ್ನ ನಡೆಸೋರು ಯಾರು, ಆಡಳಿತವನ್ನ ನಡೆಸೋರು ಯಾರು, ಆಡಳಿತ ವಿಧಾನ ಹೇಗಿರುತ್ತೆ ಅಂತ. ನಮ್ಮಲ್ಲಿ ಮೂರು ವಿಧಾನ ಇದೆ, ಶಾಸಕಾಂಗ, ಕಾರ್ಯಾಂಗ ಮತ್ತೆ ನ್ಯಾಯಾಂಗ ಅಂತ. ಶಾಸಕಾಂಗ ಅಂತ ಹೇಳಿದ್ರೆ ಈ ರಾಜಕಾರಣಿಗಳು, ಎಲ್ಲ ಥರದ ರಾಜಕಾರಣಿಗಳು ಎಲ್ಲ ವಿಭಾಗದ ರಾಜಕೀಯವನ್ನ ಶಾಸಕಾಂಗಕ್ಕೆ ಸೇರಿಸ್ತಾರೆ. ಕಾರ್ಯಾಂಗ ಅಂತ ಹೇಳಿದ್ರೆ ಸರ್ಕಾರಿ ಅಧಿಕಾರಿಗಳು, ಯಾರು ಈ ಸರ್ಕಾರಿ ಅಧಿಕಾರಿಗಳಿರ್ತಾರೆ, ಇವರು ಕಾರ್ಯಾಂಗವಾಗಿರುತ್ತೆ. ನ್ಯಾಯಾಂಗದ ಅಡಿನಲ್ಲಿ ಲಾ ಅಂಡ್ ಆರ್ಡರ್ ಬರುತ್ತೆ. ಲಾ ಅಂಡ್ ಆರ್ಡರ್ನ ಕಂಟ್ರೋಲ್ ಮಾಡುವಂಥವರು, ಇದು ನ್ಯಾಯಾಂಗದ ಅಧೀನಕ್ಕೆ ಬರುತ್ತೆ. ಇಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ರೀತಿ ಆಡಳಿತ ನಡೀತಾ ಇರಬೇಕಾದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜಾತಿ ಅನ್ನೋದು ಯಾಕೆ ಮುಖ್ಯ ಆಗತ್ತೆ ಅನ್ನುವಂಥ ಪ್ರಶ್ನೆ ನಾವು ಕೇಳ್ಕೊಂಡು ಅದಕ್ಕೆ ಉತ್ತರವನ್ನ ಹುಡುಕ್ತಾ ಹೊರಟ್ರೆ ನಾವು ಈ ಸರ್ಕಾರಿ ಅಧಿಕಾರಿಗಳೇನಿರ್ತಾರೆ ಇವರು ನೇರವಾಗಿ ಆಡಳಿತದ ಹೊಣೆ ಹೊತ್ತಿರ್ತಾರೆ, ಸರ್ಕಾರಿ ಅಧಿಕಾರಿಗಳು ಹೊತ್ತಿರ್ತಾರೆ ಮತ್ತು ರಾಜಕಾರಣಿಗಳು ಕೂಡ ನೇರವಾಗಿ ಆಡಳಿತದ ಜವಾಬ್ದಾರಿಯನ್ನ ಹೊತ್ತಿರ್ತಾರೆ. ಈಗ ಸಮಾಜದಲ್ಲಿ ಏನೇ ಒಂದು ಕೆಲಸ ಆಗಬೇಕಾಗಿರಲಿ, ಅಂದರೆ ಸರ್ಕಾರ ಏನೇ ಒಂದು ಅಭಿವೃದ್ಧಿಯನ್ನ ಮಾಡಬೇಕಾಗಿರಲಿ, ಅದಕ್ಕೆ ಟೆಂಡರ್ ಕರೆಯುತ್ತೆ. ಟೆಂಡರ್ ಪ್ರಕ್ರಿಯೆ ಮುಖಾಂತರವಾಗಿ ಪ್ರತಿಯೊಂದೂ ಕೂಡ ನಡೆಯುತ್ತೆ. ಅಲ್ಲಿ ಟೆಂಡರ್ದಾರರು ಇರ್ತಾರೆ, ಕಾಂಟ್ರಾಕ್ಟರ್ಗಳಿರ್ತಾರೆ, ಟೆಂಡರ್ ತಗೊಂತಾರೆ, ಕಾಂಟ್ರಾಕ್ಟ್ ತಗೊಂಡಿರ್ತಾರೆ, ಅದಕ್ಕೆ ಹೂಡಿಕೆ ಮಾಡುವಂಥ ಬಂಡವಾಳಶಾಹಿಗಳಿರ್ತಾರೆ. ಸಣ್ಣ ಪುಟ್ಟ ಪ್ರಮಾಣದ ಕೆಲಸಗಳೇನಿರುತ್ತೆ ಇದನ್ನು ಸಣ್ಣ ಸಣ್ಣ ಕಾಂಟ್ರಾಕ್ಟರ್ಗಳು A1 A2 ಅಂತೆಲ್ಲ ವಿಭಾಗ ಇರುತ್ತೆ, ಲೈಸೆನ್ಸ್ ಇರುತ್ತೆ, ಅವರು ತಗೊತಾರೆ, ಟೆಂಡರ್ದಾರರು ತಗೊತಾರೆ. ತುಂಬ ದೊಡ್ಡ ದೊಡ್ಡ ಮಟ್ಟದ ಸಾವಿರಾರು ಕೋಟಿ ಪ್ರಾಜೆಕ್ಟ್ಗಳನ್ನ ದೊಡ್ಡ ದೊಡ್ಡ ಕಂಪನಿಗಳು ತೆಗೆದುಕೊಂಡು ಕಾರ್ಯಗಳನ್ನು ಕಾರ್ಯಗತಗೊಳಿಸ್ತಾರೆ. ಸೊ ಈಗಿರಬೇಕಾದ್ರೆ ಇಲ್ಲಿ ಮುಖ್ಯ ಪಿಲ್ಲರ್ಗಳಾಗಿರುವಂಥವ್ರು ಯಾರು ಅಂದರೆ ರಾಜಕಾರಣಿಗಳು, ಅಧಿಕಾರಿಗಳು, ಗುತ್ತಿಗೆದಾರರು ಮತ್ತು ಬಂಡವಾಳಶಾಹಿಗಳು ಹಾಗೂ ನ್ಯಾಯಾಂಗ ವ್ಯವಸ್ಥೆಯವರು. ಈ ನಾಲ್ಕು ಜನಕ್ಕೂ ಒಂದು ಲಿಂಕ್ ಇರುತ್ತೆ, ಒಂದು ಕಾಮನ್ ಲಿಂಕ್ನಲ್ಲಿ ಇವರೆಲ್ಲ ಕನೆಕ್ಟ್ ಆಗ್ತಾರೆ. ಆ ಕಾಮನ್ ಲಿಂಕ್ ಏನು ಅಂತ ಹೇಳಿದ್ರೆ ಜಾತಿ. ಉದಾಹರಣೆಗೆ ನೀವು ಯಾವುದೇ ರಾಜಕಾರಣಿಗಳನ್ನ ತೆಗೆದುಕೊಳ್ಳಿ, ತುಂಬ ಜನ ರಾಜಕಾರಣಿಗಳನ್ನ ತೆಗೆದುಕೊಳ್ಳಿ, ಅವರ ಮಕ್ಕಳು ಅಳಿಯಂದ್ರೋ ಸಾಮಾನ್ಯವಾಗಿ ಸರ್ಕಾರಿ ಅಧಿಕಾರಿಗಳಾಗಿರ್ತಾರೆ, ಇಲ್ಲ ಕಾಂಟ್ರಾಕ್ಟ್ದಾರರಾಗಿರ್ತಾರೆ. ಅವ್ರ ತಮ್ಮನೋ ಅವ್ರ ಬಾಮೈದನನೋ ಹೀಗೆ ತುಂಬ ಸಂಬಂಧಗಳಲ್ಲಿ ಅವರು ಕಾಂಟ್ರಾಕ್ಟ್ದಾರರಾಗಿರ್ತಾರೆ, ಗುತ್ತಿಗೆದಾರರಾಗಿರ್ತಾರೆ. ಈ ರಾಜಕಾರಣಿಗಳು ಅಧಿಕಾರಕ್ಕೆ ಬರುವಂಥವ್ರು ತಮ್ಮವರಿಗೆ ಗುತ್ತಿಗೆಯನ್ನ ಕೊಡ್ತಾರೆ. ತಮ್ಮವರು ಯಾರು ಅಧಿಕಾರಕ್ಕೆ ಬರ್ತಾರೋ ಅವ್ರಿಗೆ ಕೊಡ್ತಾರೆ. ಅಥವಾ ಮತ್ತೆ ತಮ್ಮವರು ಅಂತ ಕೊಡೋದು ಯಾರಿಗೆ ಅಂತ ಹೇಳಿದ್ರೆ ತಮ್ಮ ಜಾತಿಯವ್ರಿಗೆ ಕೊಡ್ತಾರೆ ಇಲ್ಲಿ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂಥ ಕೇಸ್ಗಳು ಏನಾದರೂ ಹೋದ್ರೂ, ಅಂದರೆ ಅಲ್ಲಿ ಯಾವುದೇ ರೀತಿ ಸ್ವಲ್ಪ ಕಾನೂನಾತ್ಮಕ ತೊಡಕಾದ್ರೂ ತೊಡಕಿದ್ರು ಅದನ್ನು ನೋಡ್ಕೊಳ್ಳೋ ನ್ಯಾಯಾಂಗದಲ್ಲೂ ಕೂಡ ಅದೇ ಜಾತಿಯ ಅವರು ಕೆಲಸ ಮಾಡ್ತಾರೆ. ಅಂದರೆ ಇಲ್ಲಿ ರಾಜಕಾರಣಿಗಳು, ಸರ್ಕಾರಿ ಅಧಿಕಾರಿಗಳು, ಗುತ್ತಿಗೆದಾರರು, ಬಂಡವಾಳಶಾಹಿಗಳು ಮತ್ತು ನ್ಯಾಯಾಂಗ ವ್ಯವಸ್ಥೆಯವರು, ಇವರೆಲ್ಲರೂ ಕೂಡ ಕನೆಕ್ಟ್ ಆಗೋದು ತಮ್ಮ ಜಾತಿಯ ಮುಖಾಂತರ. ಒಂದು ಜಾತಿಯವರು ಅನ್ನಿಸ್ಕೊಂಡವರು ಇದು ಎಲ್ಲ ಕನೆಕ್ಟ್ ಆಗಿ ತಮ್ಮ ಕೆಲಸವನ್ನ ಸುಲಭವಾಗಿ ಮಾಡ್ಕೊತಾ ಇರ್ತಾರೆ. ಈ ವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಅಥವಾ ಈ ತಮ್ಮ ಈ ಕಾಮನ್ ಕನೆಕ್ಟ್ ಪಾಯಿಂಟ್ ಏನಿದೆ ಈ ಲಿಂಕ್ ಆಗೋದಕ್ಕೆ ಒಂದು ಸುಸಜ್ಜಿತವಾದಂಥ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದೇ ಮಠಾಧೀಶರುಗಳದು. ತಮ್ಮ ತಮ್ಮ ಜಾತಿಯ ಮಠಾಧೀಶರುಗಳನ್ನ ನೇಮಿಸಿದ್ದಾರೆ. ಆ ಮಠಾಧೀಶರೇ ಇವಾಗ ಜಾತಿಯ ಕೂಗನ್ನ ಅಥವಾ ತಮ್ಮ ಜಾತಿಯವರಿಗೆ ಅಧಿಕಾರವನ್ನ ಕೊಡಬೇಕು ಅನ್ನುವಂಥ ಮಾತನ್ನ ಏನಕ್ಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಅವರಿಗೆ ಲಾಭ ಇದೆ. ಈ ಮುಖಾಂತರವಾಗಿ ಅವರು ಲಾಭ ಪಡ್ಕೊಳ್ತಾ ಇರೋದ್ರಿಂದ ಅವರು ತಮ್ಮ ಜಾತಿಯವರು ಬರಬೇಕು ಅಂತ ಹೇಳ್ತಾರೆ. ತಮ್ಮ ಜಾತಿಯ ರಾಜಕಾರಣಿಗಳು ಬಂದ್ರೆ ತಮ್ಮ ಜಾತಿಯವರ ಅಧಿಕಾರಿಗಳನ್ನ ನೇಮಕ ಮಾಡ್ತಾರೆ, ತಮ್ಮ ಜಾತಿಯ ಗುತ್ತಿಗೆದಾರರು ಸಿಗ್ತಾರೆ. ಆ ಮುಖಾಂತರ ಅವರು ಕೆಲಸವನ್ನ ಮಾಡಿ ಒಂದಷ್ಟು ಹಣವನ್ನ ತೆಗೆದುಕೊಳ್ಳೋರು ಹೊಡೆದುಕೊಳ್ಳುವ, ಅದರಲ್ಲಿ ಭ್ರಷ್ಟಾಚಾರವನ್ನ ಮಾಡಿ ಪಡೆದುಕೊಳ್ಳೋರು ಪಡೆದುಕೊಳ್ತಾರೆ. ಹೀಗೆ ಅವರು ಲಾಭವನ್ನ ಮಾಡಿಕೊಂಡು ಒಂದು ಸುಸಜ್ಜಿತವಾದಂಥ ವ್ಯವಸ್ಥೆಯನ್ನ ಮಾಡಿಕೊಂಡು ಮುಂದುವರಿತಾ ಇದ್ದಾರೆ. ಹಾಗಾದ್ರೆ ಇದರಲ್ಲಿ ಜನಸಾಮಾನ್ಯನಿಗೆ ಏನು? ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ನನ್ನ ಜಾತಿಯ ರಾಜಕಾರಣಿನೋ ಶ್ರೀಮಂತನೋ ಅಥವಾ ಇವನೋ ಇದ್ದಾನೆ, ಅಧಿಕಾರಕ್ಕೆ ಬರ್ತಾನೆ ಅನ್ನೋದ್ರಿಂದ ಸಾಮಾನ್ಯ ವ್ಯಕ್ತಿಗೆ ಸಿಗೋದೇನು? ಸಾಮಾನ್ಯ ವ್ಯಕ್ತಿಗೆ ಸಿಗೋದು ಏನೂ ಇಲ್ಲ. ನನ್ನ ಜಾತಿಯವರು ಅಧಿಕಾರದಲ್ಲಿದ್ದಾರೆ ಅಥವಾ ನನ್ನ ಜಾತಿಯವರು ಶ್ರೀಮಂತರಾಗಿದ್ದಾರೆ, ನನ್ನ ಜಾತಿಯವರು ಸಾಧನೆ ಮಾಡಿದ್ದಾರೆ ಅಂತ ಒಂದು ವಿಚಿತ್ರ ಭ್ರಮೆ ಅಥವಾ ತನ್ನಗೆ ತಾನು ಹೆಮ್ಮೆ ಪಟ್ಕೊಳ್ಳುವಂಥ ಒಂದು ಹೆಮ್ಮೆ ಬಿಟ್ಟರೆ ಬೇರೇನೂ ಸಿಗಲ್ಲ. ಯಾಕಂದ್ರೆ ಇದೇ ಜಾತಿಯವರು ಏನಿರ್ತಾರೆ ಈ ಜನಸಾಮಾನ್ಯರನ್ನ ತಮ್ಮ ಕಾಂಪೌಂಡ್ ಒಳಗಡೆನೂ ಬಿಡಲ್ಲ. ಮತ್ತೆ ಅವರ ಮಕ್ಕಳುಗಳಿಗೆ, ಸಂಬಂಧಿಕರಿಗೆಲ್ಲ ತುಂಬ ತುಂಬ ದೊಡ್ಡ ಐಷಾರಾಮಿಯಾಗಿ ಅರಮನೆ ಮೈದಾನದಲ್ಲಾಗಿರ್ಬೋದು, ದೊಡ್ಡ ದೊಡ್ಡ ಸುಸಜ್ಜಿತ ಚೌಟ್ರಿಗಳಲ್ಲಿ ಮದುವೆ ಮಾಡ್ತಾ ಇರ್ತಾರೆ. ಇವ್ರಿಗೆ ಅದಕ್ಕೂ ಆಹ್ವಾನನೂ ಇರಲ್ಲ. ಕೆಲವರು ಅನುಕಂಪದ ಅಲೆನಲ್ಲೋ ಅಥವಾ ಮತ್ತೆ ರಾಜಕಾರಣಕ್ಕೆ ಬರಬೇಕು ಅನ್ನೋ ಕಾರಣಕ್ಕೂ ಅವರಿಗೆ ಆಮಂತ್ರಣ ಕೊಡೋರು ಇದ್ದಾರೆ, ಬಟ್ ಆದ್ರೆ ಅದು ಎಫೆಕ್ಟಿವ್ ಆಗಿರಲ್ಲ. ಈ ರೀತಿಯಾಗಿ ಜಾತಿ ಅನ್ನೋದು ರಾಜಕಾರಣದಲ್ಲಿ ತುಂಬಾ ಎಫೆಕ್ಟಿವ್ ಆಗಿದೆ. ಇದ್ರ ಪರಿಣಾಮ ಏನಾಗಿದೆ ಅಂತ ಹೇಳಿದ್ರೆ, ಈಗ ನೀವು ನೋಡ್ತಾ ಇರ್ಬೋದು, ಒಂದಷ್ಟು ಬ್ರಿಡ್ಜ್ಗಳು ಕುಸಿದಿದೆ, ಒಂದಷ್ಟು ಸೇತುವೆಗಳು ಕುಸಿದಿದೆ, ಇನ್ನೊಂದಷ್ಟು ಸೋರಿಕೆ ಆಗ್ತಾ ಇದೆ ಅಂತೆಲ್ಲ ನಿಮಗೆ ದಿನನಿತ್ಯ ಟಿವಿನಲ್ಲಿ ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಕಾರಣನೇ ಇದು. ಇವರೆಲ್ಲ ಸೇರ್ಕೊಂಡು ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಆದರೆ ಜನಸಾಮಾನ್ಯ ಮಾತ್ರ ಚಿತ್ರನಟರನ್ನ ಅಥವಾ ಒಂದು ಆಟವನ್ನ ಅಥವಾ ಇನ್ನೇನೋ ಮನರಂಜನೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಅದ್ರ ಜೊತೆಗೆ ನಮ್ಮ ಜಾತಿಯವರು ಯಾರೋ ಅಧಿಕಾರದಲ್ಲಿ ಇದ್ದಾರೆ ಅನ್ನುವಂಥ ಒಂದು ಹುಸಿಯಾದಂಥ ಭ್ರಮೆನಲ್ಲಿದ್ದಾರೆ. ಜನಸಾಮಾನ್ಯನಿಗೆ ಇದರಿಂದ ಉಪಯೋಗವಿಲ್ಲ, ಮುಂದಿನ ಪೀಳಿಗೆಗಳಿಗೂ ಅದರಿಂದ ಉಪಯೋಗವಿಲ್ಲ. ಯಾಕಂದ್ರೆ ಇಲ್ಲಿ ಅಧಿಕಾರದಲ್ಲಿರುವಂಥವ್ರು ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಸ್ಥರಾಗಿರ್ಬೋದು, ಬಂಡವಾಳಶಾಹಿಗಳಾಗಿರ್ಬೋದು, ಅಥವಾ ಏನು ನ್ಯಾಯಾಂಗ ವ್ಯವಸ್ಥೆಯಲ್ಲಿರೋರು ಇರ್ಬೋದು, ಇವರೆಲ್ಲ ಕೆಲವು ಮಂದಿ ಮಾತ್ರ ಇವರು ಬೆಳೀತಾ ಇರ್ತಾರೆ. ನೀವೀಗ ನೋಡ್ತಾ ಇರ್ಬೋದು, ರಾಜಕಾರಣಿಗಳ ಮಕ್ಕಳು ಅವ್ರು ಮತ್ತೆ ರಾಜಕಾರಣಕ್ಕೆ ಬರ್ತಾರೆ, ಅಥವಾ ರಾಜಕಾರಣಿಗಳ ಸಂಬಂಧಿಕರು ಸರ್ಕಾರಿ ಅಧಿಕಾರಿಗಳಾಗ್ತಾರೆ. ಈ ರೀತಿ ಅವರು ಮಾತ್ರ ಮುಂದುವರಿತಾ ಇರ್ತಾರೆ. ಅವರಿಗೆ ವೋಟ್ ಹಾಕಿದ ಜನ ಅಥವಾ ನಾನು ನಮ್ಮ ಜಾತಿಯವರು ಅಂತ ಸಪೋರ್ಟ್ ಮಾಡಿದಂಥ ಜನಕ್ಕೆ ಸಿಗೋದು ತನ್ನ ಜಾತಿಯವರು ಗೆದ್ದು, ತನ್ನ ಜಾತಿಯವರು ಅಧಿಕಾರ ಹಿಡಿದಿದ್ದಾರೆ ಅಂತ ಒಂದು ಭ್ರಮೆನಲ್ಲಿತ್ಕೊಂಡು ಅದನ್ನ ತೋರಿಸ್ಕೊಳ್ಳೋದು ಅಷ್ಟೇ ಆಗಿರುತ್ತೆ. ಹಾಗಾಗಿ ಈ ಭ್ರಮೆಯಿಂದ ಹೊರಗಡೆ ಬರಬೇಕು ಅನ್ನೋದಕ್ಕಿಂತ ಜಾತಿಯ ವಿಷವರ್ತುಲ ಹೇಗೆ ರಾಜಕಾರಣಕ್ಕೆ ವರ್ಕ್ ಆಗ್ತಾ ಇದೆ ಅಥವಾ ರಾಜಕಾರಣ ಅನ್ನುವಂಥದ್ದು ಈ ಜಾತಿಗೆ ಏನಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದೆ, ಅದನ್ನಕ್ಕೆ ಯಾಕೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಬೇಕು ಅಂತ ಕೇಳ್ತಾ ಇದ್ದೀವಿ. ಇದು ಸಾಮಾನ್ಯವಾಗಿ ತಿಳುವಳಿಕೆ ಇರಬೇಕಾದದ್ದು ಪ್ರತಿಯೊಬ್ಬರಿಗೂ. ಈ ರೀತಿಯಾಗಿ ಒಂದು ವ್ಯವಸ್ಥೆ ನಡೀತಾ ಇದೆ ಅಂತ ತಿಳ್ಕೊಂಡಾಗ ನಾವು ಆ ವ್ಯವಸ್ಥೆಯಲ್ಲಿ ಯಾವ ರೀತಿ ಭಾಗವಹಿಸ್ಬೋದು ಅಥವಾ ಆ ವ್ಯವಸ್ಥೆಯಿಂದ ನಾವೇನು ಪಡ್ಕೊಬೋದು, ನಮ್ಮ ಹಕ್ಕುಗಳೇನಿರುತ್ತೆ, ನಮ್ಮ ಕರ್ತವ್ಯಗಳೇನಿರುತ್ತೆ ಎನ್ನುವಂಥದ್ದು ತುಂಬ ಚೆನ್ನಾಗಿ ನಮಗೆ ಮನದಟ್ಟಾಗುತ್ತೆ, ಅರ್ಥವಾಗುತ್ತೆ. ಹಾಗಾಗಿ ಈ ವಿಧವಾಗಿ ಜಾತಿ ಅನ್ನೋದು ಆಳುಗರಿಗೆ ತುಂಬ ಉಪಯೋಗ ಆಗ್ತಾ ಇದೆ, ಜನಸಾಮಾನ್ಯರಿಗೆ ಅಲ್ಲ ಅನ್ನುವಂಥದ್ದು. ಏನು ಈ ಜಾತಿ ರಾಜಕಾರಣ ಇದೆ, ಇದು ಜನಸಾಮಾನ್ಯರಿಗಾಗಿ ಇರುವಂಥದ್ದಲ್ಲ, ಅಥವಾ ಜನಸಾಮಾನ್ಯರು ಇದ್ರ ಬಗೆಗೆ ತುಂಬ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿಲ್ಲ ಅನ್ನುವಂಥ ವಿಚಾರವನ್ನ ಈ ಮೂಲಕವಾಗಿ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.